ನಾನು ಮಾತನಾಡಿದ ಆಡಿಯೋದಲ್ಲಿ ಸತ್ಯ ಹೇಳಿದ್ದೇನೆ. ಪಂಚಾಯಿತಿ ಅಧ್ಯಕ್ಷರು ಹಣ ಕೊಟ್ಟು ಮನೆ ಪಡೆದಿದ್ದಾರೆ. ಸಿಎಂ ಮಾಹಿತಿ ಕೇಳಿದರೆ ಕೊಡ್ತೇನೆ ಎಂದ BR Patil. ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ಇದ್ದೇ ಇರುತ್ತೆ. ಟ್ರಾನ್ಸ್ಫರ್ ಬಗ್ಗೆ ನಮಗೆ ಆಸಕ್ತಿ ಇಲ್ಲ, ಎಲ್ಲ ಗಮನಕ್ಕೆ ಬರಬೇಕು ಅಂತೇನಿಲ್ಲ ಎಂದ ಸತೀಶ್ ಜಾರಕಿಹೊಳಿ. ರಾಜಕೀಯ ದ್ವೇಷಕ್ಕೆ ಕೆಚ್ಚಲು ಕತ್ತರಿಸಿ ವಿಕೃತಿ, ಹಸುವಿನ ಮೇಲೆ ಕಿಡಿಗೇಡಿಗಳ ಅಟ್ಟಹಾಸ. ಬೆಂಗಳೂರಿನ ಸೂಲಿವಾರದಲ್ಲಿ ಅಮಾನವೀಯ ಘಟನೆ. ಹಳೆ ದ್ವೇಷದ ಹಿನ್ನೆಲೆ ಲಾಂಗ್ನಿಂದ ಅಟ್ಯಾಕ್, ಗಾಯಾಳುವಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಬೆಂಗಳೂರಿನ ಎಚ್ಎಎಲ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಕ್ಷಣ ಕ್ಷಣಕ್ಕೂ ಜೋರಾಗ್ತಿದೆ ಇರಾನ್ ಇಸ್ರೇಲ್ ಸಂಘರ್ಷ. ಕ್ಷಿಪಣಿ ರಾಡಾರ್ ಕ್ಯಾಂಪ್ ಗುರಿಯಾಗಿಸಿ ಇಸ್ರೇಲ್ ಅಟ್ಯಾಕ್, ಏರ್ ಸ್ಟ್ರೈಕ್ಗೆ ಇರಾನ್ ತತ್ತರ.